ಹರ ಅನಾದಿಶ.
ಪ್ರವಚ ಆದ ನಂತರ
ವೀರಭದ್ರನಿಂದಲೇ ಪವಾಡ ಅಂತಹ ಹಡಿ ಹಡಿಗೆ ಪವಾಡಗಳನ್ನು ತೋರುವಂತಹ ಗಂಡುಗಲಿ ಶ್ರೀ ವೀರಭದ್ರೇಶ್ವರ ಗುಡಿ ಗುಡಿಸುತ್ತ ಹಾರ್ಬಡಿಸುತ್ತ ಕೊಲಲೋ ಎಂದು ಯಾವ ಯಾವ ಸಿಡಿಲೊಟ್ಟ ಆರ್ಭಟದಂತೆ ವೀರಭದ್ರ ವೀರ ಕೇಕೆಯನ್ನಾಗುತ್ತ ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ ಬಲರೆ ಬಲರೆ ಬಾಲ್ವರೆ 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 ಬಲರೆ ಬಲ್ಬಲರೆ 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 ರುದ್ರ ಬಲ್ಬಲರೆ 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 ರುದ್ರ ಮಹಾರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ರುದ್ರ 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 ಶಿವನ ಮಗ ವೀರಭದ್ರ. ಏನವ ಕೂಗಿಗೆ ಯಾವ ಅಚ್ಚಳಿಯ ಗಂಡುಗಳ ಶ್ರೀ ವೀರಭದ್ರ ಬಲರೇ ಅಪ್ಪರೇ, ನೀನು ಮಾನವನಾಗಿ ಬಾಳಬೇಕು, ಮಾನವನಾಗಿ ಬದುಕಬೇಕಯ್ಯ. ಎಂದೋ ಒಂದು ದಿನ ಮಣ್ಣಿಗೋ ಬೆಂಕಿಗೋ ಸಾಯುವುದು ನಿಶ್ಚಿತ. ಇಂತಿನ ಒಳಗೆ ಈ ಮಾನವನಾದ ಮೇಲೆ ಜಾತಿಯನ್ನರಿಯದೆ ಧರ್ಮವನ್ನರಿಯದೆ ವರ್ಗರಹಿತರ ಕುಲ ಕುಲ ಎಂದು ಒಡೆದಾಡುವ ಹಣ್ಣರು ಬಲ್ಲರಯ್ಯ ನಿಮ್ಮ ಕುಲದ ನೆಲೆ.
ಚಾತಾ ಸವಿತಾ ವರಸ್ತಾ ಅಯಂ ಮಹಾಪ್ತ ಸಮಾಪ್ತಸ್ತ ಸುಪ್ರತಿಷ್ಠಿತಮಸ್ತು. ಸರ್ವೇ ಜನಾ ಸುಖಿನೋ ಭವಂತ, ಸಮಸ್ತ ಸನ್ಮಂಗಳಾನಿ ಭವಂತೋ ಮಹಂತ ಇತ್ಯಂತೋ. ಗೋವಿಂದ ಎತ್ತು ಗೋವಿಂದ ಮಹಾದೇವ ಶಂಭೋ ಹರ ಹರ ಮಹಾದೇವ ಶಂಭೋ ಹರ ಹರ ಮಹಾದೇವ ಶಂಭೋ.
ಜೈ ಜೈ ಜೈ. ಅದೇ ಸಾಕು. ಬಂಧುಗಳೇ, ಇಷ್ಟೊತ್ತು ಸಿದ್ಧಲಿಂಗಾರಾಧ್ಯ ಕೂಡಿ ಎಲ್ಲ ಶಾಪಗಳ ಆಗ್ಲಿ ಅಂತೇಳಿ ಸಾಮೂಹಿಕವಾಗಿ ನಾಲ್ಕು ದೈವಗಳ ಕುಲಬಾಂಧವರಿಗೆ ಪೂಜೆಯನ್ನ ಮಾಡಿ ಅವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ನಾಗದೋಷ, ಶ್ರೀದೋಷ, ಭೂತ, ಪ್ರೇತ, ಪಿಶಾಚಿ.
కాల్చి భస్మం చేశావు. నా కంటి దీపమల్లె కనిపించి వెళ్ళావు. సుజ్ఞాన జ్యోతులను వెలిగించి కరుణించావు. దేవుడు జీవుడు ఒక్కడే,
ವೀರಶೈವರಲ್ಲಿ ವೀರ ನಮ್ಮ ವೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ. ವೀರಶೈವರಲ್ಲಿ ವೀರ ನಮ್ಮ ವೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ. ಕುರುಬರ ವೀರ ಇವನೇ ನೋಡಿ ಮೆಡ್ಲೇರಿ ಪುರವಾಸ, ಕರಿಕಂಬಳಿಯನ್ನು ಬೀಸಿ ಮಳೆಯನ್ನು ತಂದ ಪರಮೇಶ.
ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ. ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ.
ಬೀರದೇವರ ಸಂಪ್ರದಾಯದಲ್ಲಿ 9 ವರ್ಷಕ್ಕೊಂದ್ಸರಿ, 5 ವರ್ಷಕ್ಕೊಂದ್ಸರಿ, 11 ವರ್ಷಕ್ಕೊಂದ್ಸರಿ ಜಾತ್ರೆ ಮಹೋತ್ಸವವನ್ನ ಮಾಡುವಂತ ಸಂಪ್ರದಾಯ ದಕ್ಷಿಣ ಭಾರತದಲ್ಲಿ ನಡ್ಕೊಂಡು ಬರ್ತಾ ಇದೆ. ಈ ಜಾತ್ರೆಯ ವಿಶೇಷ ಅಂತಂದ್ರೆ ಎಲ್ಲಾ ಬಂಧು ಬಳಗ, ಮುದುಕರು, ಸಣ್ಣ ಮಕ್ಕಳಾದಿಯಾಗಿ ಬೀಗರು ಎಲ್ಲರನ್ನು ಒಂದ್ ಕಡೆಗೆ ಸೇರಿಸುವಂತಹ ಒಂದು ಮಹಾಸಂಗಮ, ಬೀರದೇವರ ಭಕ್ತರ ಮಹಾಸಂಗಮವೇ ಬೀರದೇವರ ಜಾತ್ರಾ ಮಹೋತ್ಸವ. ಇಂಥ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬೀರದೇವರಿಗೆ ನಮ್ಮ ಭಕ್ತಿಯನ್ನ ಅರ್ಪಣೆ ಮಾಡ್ಕಂತಕ್ಕಂಥದ್ದು, ಬೀರದೇವರ ಜ್ಯೋತಿಯನ್ನ ಮನೆಗೆ ಒಯ್ತಕ್ಕಂಥದ್ದು, ಬೀರದೇವರಿಗೆ ಮನೆಯವರೆಲ್ಲರೂ ಸೇರಿ ಮಂಗಳಾರತಿಯನ್ನ ಮಾಡ್ತಕ್ಕಂಥದ್ದು, ಕಾಯಿ ಪವಾಡವನ್ನ ಮಾಡ್ತಕ್ಕಂಥದ್ದು, ಇದು ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಆಚರಣೆ ಮಾಡಲಾಗುತ್ತೆ. ನಂದಗುಡಿಯ ಬೀರದೇವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ನಲ್ಲೂರು, ವಡಿಗೇನಹಳ್ಳಿ ಮತ್ತೆ ಮೇಲೂರು ಈ ಮೂರು ದೇವಸ್ಥಾನಗಳು ಸೇರಿ ಪ್ರತಿ 9 ವರ್ಷಕ್ಕೊಮ್ಮೆ ಒಂದೇ ಸರಿ ಮಾಡ್ತಕ್ಕಂಥದ್ದು ವಿಶೇಷ. ಲಕ್ಷಾಂತರ ಜನ ಸೇರುವಂತ ಈ ಜಾತ್ರಾ ಮಹೋತ್ಸವದಲ್ಲಿ ಕಾಯಿ ಪವಾಡ ಇರ್ಲಿ, ಬಸವಣ್ಣನ ಪವಾಡ ಇರ್ಲಿ, ಚಾಟಿ ಹೊಡ್ಕೊಳ್ಳುವಂತ ಪವಾಡ, ಇನ್ನಿತರ ಹಲವಾರು ರೀತಿಯ ವಿಭಿನ್ನ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಒಟ್ಟಾರೆ ಇದು ಬೀರದೇವರ ಭಕ್ತರ ಮಹಾಸಂಗಮ. ಬೀರದೇವರ ಜಾತ್ರಾ ಮಹೋತ್ಸವ ಅಂದ್ರೆ ಬೀರದೇವರ ಭಕ್ತರ ಮಹಾಸಂಗಮವಾಗಿ ಪ್ರತಿ 9 ವರ್ಷಕ್ಕೊಮ್ಮೆ ನಡೀತಾ ಇರ್ತಕ್ಕಂಥದ್ದು. ಇವರ ಸಂಸ್ಕೃತಿಯನ್ನ, ನಮ್ಮ ಸಂಸ್ಕೃತಿಯ ಹಿರಿಮೆಯನ್ನ ಎತ್ತಿಹಿಡಿಯುವಂಥದ್ದು.
ಈ ಜಾತ್ರಾ ಮಹೋತ್ಸವದಿಂದ ಜನಕ್ಕೆ ಸ್ವಾಮಿ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಶ್ರೀ ಗುರುಭ್ಯೋ ನಮಃ. ಕ್ಷೇತ್ರಾಧಿದೈವವಾದ ನಂದುಗುಡಿ ಸುಕ್ಷೇತ್ರದಲ್ಲಿ 9ನೇ ವರ್ಷಕ್ಕೆ ಒಂದಾವರ್ತಿಯಾಗಿ ನಡೆಯತಕ್ಕಂಥ ಈ ಐತಿಹಾಸಿಕ ಮಹೋತ್ಸವದ ದೊಡ್ಡ ದೇವರ ಮತ್ತು ದೀಪೋತ್ಸವ ಕಾರ್ಯಕ್ರಮವು, ಪೂಜಾ ಕೈಂಕರ್ಯಗಳು ಉದಯ ಬೆಳಗಿನ ಜಾವ ಪ್ರಾತಃ ಕಾಲ 4 ಗಂಟೆಗೆ ವೇದಘೋಷ, ಸುಪ್ರಭಾತ, ತದನಂತರ ಪುಣ್ಯ ನದಿಗಳ ಜಲಾಭಿಷೇಕ, ಚಿತ್ತಾಭಿಷೇಕ ಪೂರ್ವಕ ಏಕವಾರ ರುದ್ರಾಭಿಷೇಕಗಳನ್ನ ವೀರದೇವರಿಗೆ ಅರ್ಪಣೆ ಮಾಡಿ, ತದನಂತರ ಆ ತೀರ್ಥವನ್ನ ನಾಗದೇವತೆಗಳಿಗೆ ಪ್ರೋಕ್ಷಣೆ ಮಾಡಿ ಎಲ್ಲಾ ಕುಲಬಾಂಧವರು ಕುಟುಂಬ ಸಮೇತವಾಗಿ ಹೋಗಿ ನಾಗದೇವತೆಗಳಿಗೆ ತನಿಯನ್ನು ಎರೆದು ನಾಗದೇವತೆಗಳ ಸಾನ್ನಿಧ್ಯದ ಆಶೀರ್ವಾದವನ್ನು ಪಡೆದ ಪೂರ್ವಕ ನಂತರ ವೀರಕುಮಾರರ ವೀರಗಾರ ಗುಡಿಗಳಲ್ಲಿ ಬಂದು ಅವರ ಹಿರಿಯರು ಏನು ಇದಾವ ಬಟ್ಟೆಗಳು, ಆ ಬಟ್ಟೆಗಳೆಲ್ಲ ತಂದು ಅಲ್ಲಿ ವಸ್ತ್ರಗಳನ್ನ ಸಮರ್ಪಣೆ ಮಾಡಿ ಆ ದೇವರುಗಳಿಗೆ ಪೂಜೆ ಮಾಡಿ ಆ ದೀಪದ ಪೂಜೆಯನ್ನ ಮಾಡಿ ತವರು ಮನೆ ದೀಪಗಳನ್ನ ಬೆಳಗುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮ ನಡೀತು. ಆ ನಂತರ ಈ ಹಿರಿಯರಿಗೆ ಬಟ್ಟೆ ಇಕ್ಕತಕ್ಕಂತ ಬಟ್ಟೆಗಳನ್ನ ನಾಳೆ ದಿವಸ ಎಲ್ಲರೂ ಧಾರಣೆ ಮಾಡಿಕೊಂಡು ದೀಪವನ್ನ ತೆಗಿತಕ್ಕಂತ ಕಾರ್ಯಕ್ರಮಕ್ಕೆ ಅದು ಉಪಯೋಗಿಸ್ತಾರೆ. ನಂತರ ಇವತ್ತಿನ ದಿವಸ ಮಧ್ಯಾಹ್ನ ಹೊಳೆ ಪೂಜೆ, ಹೊಳೆ ಪರ್ಷೆ, ಶಿವಪೂಜೆ. ಆ ಶಿವಪೂಜೆ ಅಂಗವಾಗಿ ವೀರಕುಮಾರರ ತಲೆಯ ಮೇಲೆ ತೆಂಗಿನಕಾಯಿ ಪವಾಡ, ವೀರಚಾಟಿ ಪವಾಡ, ಬಸವನ ತಲೆಯ ಮೇಲೆ ತೆಂಗಿನಕಾಯಿ ಪವಾಡ ಮುಂತಾದ ಕಾರ್ಯಕ್ರಮಗಳು ವೈಭವವಾಗಿ ರಾಜಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ವಿಜೃಂಭಣೆಯಿಂದ ನಡೆದಿರ್ತಕ್ಕಂಥ ಈ ನಂದಗುಡಿ ಸುಕ್ಷೇತ್ರದ ಬೀರೇಶ್ವರ ಸ್ವಾಮಿ 9ನೇ ವರ್ಷಕ್ಕೆ ಯಾವರವನ್ನ ಮಾಡಿ ಎಲ್ಲಾ ಹಾಲುಮತಸ್ಥ ಕುಲಬಾಂಧವರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸು, ಕೀರ್ತಿ, ಸೌಭಾಗ್ಯ, ಸೌಮಂಗಲ್ಯಗಳನ್ನು ಕೊಟ್ಟು ಒಂದು ಮನೆಗೆ 10 ಮನೆ ಮಾಡಿ, 10 ಮನೆಗೆ 100 ಮನೆ ಮಾಡಿ, 100 ಮನೆಗೆ 1000 ಮನೆ ಮಾಡಿ, 1000 ಮನೆಗೂ ಸಂತಾನ ಭಾಗ್ಯಗಳನ್ನು ಕೊಟ್ಟು, ಗಡುಮನ್ ತುಂಬಾ ಗಂಡ್ಮಕ್ಳನ್ನು ಕೊಟ್ಟು, ಕೋಣೆ ತುಂಬಾ ಸೊಸೆಗಳು ಉಂಟು ಮಾಡಿ, ಹಾಲು ಅನ್ನವಾಗಿ ಬೆಣ್ಣೆ ಬೆಟ್ಟವಾಗಿ ಆ ನಂದಗುಡಿ ಬೀರೇಶ್ವರ ಸ್ವಾಮಿಯವರ ಭಕ್ತ ಕುಟುಂಬದವರು ಬೆಳಗಲಿ ಶಿವನೇ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ನಾಂದಿ ಆಡ್ತಾ ಎಲ್ಲಾರ್ಗೂ ವಂದನೆಗಳು ಮಾಡ್ತಾ ಇದ್ವಿ. ಎಲ್ಲ ಹಾಲ್ ಮತಸ್ಥರಿಗೂ ಮತ್ತು ಎಲ್ಲ ಭಕ್ತಾದಿಗಳಿಗೂ, ಭಕ್ತ ಜನತೆಗಳಿಗೂ ಮತ್ತು ನಮ್ಮ ಕರ್ನಾಟಕದ ಎಲ್ಲಾ ಭಕ್ತಾದಿಗಳಿಗೂ ವಂದನೆಗಳನ್ನ ಅರ್ಪಿಸ್ತಾ ಕಾರ್ಯಕ್ರಮವನ್ನ ಮುಕ್ತಾಯ.
ನಂಬಿದ ಭಕ್ತರಿಗೆಲ್ಲ ದರ್ಶನ ಕೊಡ್ತಾನೆ. ಕುರುಬನ ರೂಪದಲ್ಲಿ ಸ್ವಾಮಿ ಬರ್ತಾನೆ, ನಂಬಿದ ಭಕ್ತರಿಗೆಲ್ಲ ದರ್ಶನ ಕೊಡ್ತಾನೆ.
ವೀರಶೈವರಲ್ಲಿ ವೀರ ನಮ್ಮ ವೀರ ಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ.
ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ. ಏಳ್ಕೋಟಿ ಏಳ್ಕೋಟಿ ಎಂದು ಹಾಡೋಣ, ಶ್ರೀ ಬೀರಲಿಂಗೇಶನ ನಾವು ನೋಡೋಣ.
ಖ್ಯಾತಿಗೆ ಪ್ರಿಯನಿವನು ಬಾರಿನೇ ಮನಿತ್ಯದವನು, ಉದ್ದದಲ್ಲಿ ಲಿಂಗ ರೂಪವ ತೋರಿಸಿಕೊಟ್ಟವನು.
ಸೃಷ್ಟಿಯಳು ಮೇಲೇರಿಯ ಸ್ವಾಮಿ ವೀರೇಶ, ಅರಿಯದೆ ಮಾಡಿದ ತಪ್ಪನ್ನು ಮನ್ನಿಸಿ ಕಾಯೋ ಪರಮೇಶ.
ಖ್ಯಾತಿಗೆ ಪ್ರಿಯನಿವನು ಬಾರಿನೇ ಮನಿತ್ಯದವನು, ಮೆಟ್ಲೇರಿ ಕ್ಷೇತ್ರದಲ್ಲಿ ನೆಲೆಸಿ ನಿಂತವನು.
ಸೃಷ್ಟಿಯಳು ಮೇಲೇರಿಯ ಸ್ವಾಮಿ ವೀರೇಶ, ಅರಿಯದೆ ಮಾಡಿದ ತಪ್ಪನ್ನು ಮನ್ನಿಸಿ ಕಾಯೋ ಪರಮೇಶ. ಸೃಷ್ಟಿಯಳು ಮೇಲೇರಿಯ ಸ್ವಾಮಿ ವೀರೇಶ, ಅರಿಯದೆ ಮಾಡಿದ ತಪ್ಪನ್ನು ಮನ್ನಿಸಿ ಕಾಯೋ ಪರಮೇಶ.
ವೀರಶೈವರಲ್ಲಿ ವೀರ ನಮ್ಮ ವೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ. ವೀರಶೈವರಲ್ಲಿ ವೀರ ನಮ್ಮ ವೀರಲಿಂಗೇಶ, ಮುಸಲ್ಮಾನರಲ್ಲಿ ಪೀರ ನಾಮದ ಸ್ವಾಮಿ ವೀರೇಶ. ಕುರುಬರ ವೀರ ಇವನೇ ನೋಡಿ ಮೆಟ್ಲೇರಿ
ಮಹೋತ್ಸವಕ್ಕೆ ಈಗಾಗಲೇ 9 ವರ್ಷ ಆಗಿತ್ತು. ಈ ಸಲ ಬಹಳ ವಿಜೃಂಭಣೆಯಲ್ಲಿ ಹೆಚ್ಚಿಗೆ ಜನಸಂಖ್ಯೆ ಸೇರಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಈ ದೇವಸ್ಥಾನ ಇನ್ನು ಸ್ವಲ್ಪ ಪೂರೈಸಬೇಕಾಗಿತ್ತು ಕೆಲಸ, ಶೀಘ್ರ ಮಾಡೋದಾಗ್ಲಿ ಇನ್ನ ಸ್ವಲ್ಪ ಕೆಲಸ ಇತ್ತು. ಆದ್ರೂ ಸಹ ಡೇಟ್ ಹತ್ರ ಬಂದಿರೋದ್ರಿಂದ ಇವತ್ತು ಜಾತ್ರಾ ಮಹೋತ್ಸವವನ್ನು ಮಾಡಿದ್ದಾರೆ. ಇವತ್ತು ಎಲ್ಲಾ ಬೀರೇಶ್ವರ ಸ್ವಾಮಿ ದೇವರ ಕುಲದವರಿಗೆ ಇವತ್ತು ನಾನೆಲ್ಲ ಭಕ್ತ ಮಹರ್ಷಿಗಳಿಗೂ ಕೂಡ ನಾನು ಹಾರೈಸ್ತೀನಿ. ಬಹಳ ಚೆನ್ನಾಗಿ, ಬಹಳ ಆಸಕ್ತಿಯಿಂದ, ಬಹಳ ಭಕ್ತಿ ಶ್ರದ್ಧೆಯಿಂದ ಈ 9 ವರ್ಷ ಆದ್ಮೇಲೆ ಈ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಿದ್ದಾರೆ. ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನೆಲ್ಲ ದೇವರು ಈ ಕುಲದವರಿಗೆ, ಈ ಬೀರೇಶ್ವರ ಭಕ್ತಾದಿಗಳಿಗೆ ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಂತ ನಾನು ಬಯಸ್ತೀನಿ. ಓಕೆ.
ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿಯಲ್ಲಿ ಬೀರೇದೇವರು ಅನಾದಿ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ. ಯಾಕಂದ್ರೆ ಇತಿಹಾಸ ಇರ್ತಕ್ಕಂತ ಒಂದು ಬೀರೇದೇವರ ಒಂದು ದೇವರುಗಳು ನಡೀತಾ ಇದೆ. ಪ್ರತಿ ವರ್ಷಕ್ಕೆ 9 ವರ್ಷಕ್ಕೊಮ್ಮೆ ನಡೀತಾ ಇರ್ತದೆ. 3 ದಿವಸ ನಡೀತದೆ ಈ ಜಾತ್ರಾ ಮಹೋತ್ಸವ. ಇಲ್ಲಿ ಎಲ್ಲ ಕಾಯಿ ತಲೆ ಮೇಲೆ ತೆಂಗಿನಕಾಯಿ ಪವಾಡ ನಡೀತದೆ, ಮತ್ತೆ ವೀರಗಾಸೆ ನಡೀತದೆ. ಮತ್ತೆ ದೇವಸ್ಥಾನ ಸುಮಾರು 4-5 ಕೋಟಿ ರೂಪಾಯಿ ದೇವಸ್ಥಾನ ಕೆಲಸ ನಡೀತಾ ಇದೆ. ಇನ್ನೊಂದು 6 ತಿಂಗಳಲ್ಲಿ ಕೆಲಸ ಎಲ್ಲ ಮುಗೀತದೆ. ಈ ಬೇರೆ ದೇವರು ಏನಂದ್ರೆ ಎಲ್ಲ ಹಾಲು ಮತ ಸೇರಿ ಈ ಗುಂಪಿನವ್ರು ಸೇರಿ ಇಲ್ಲಿ ಮಾಡ್ತಕ್ಕಂತ ಒಂದು ಇದು. ಈ ಬೇರೆ ದೇವರು ಏನ್ ಹೇಳ್ತಾರೆ ಹಾಲ್ ಮತಸ್ಥರು ಅಂತ. ಹಾಲ್ ಮತಸ್ಥರಲ್ಲಿ ಹಾಲ್ ಕೆಟ್ಟರು ಕೆಡ್ಬೋದು, ಹಾಲ್ ಮತಸ್ಥರು ಕೆಡಲ್ಲ ಅನ್ನೋದು ನಮ್ಮ ಒಂದು ಹಿರಿಯರು ಹಾಕೊಂಡ್ ಬಂದಿರ್ತಾನೆ. ಏನು ಆದಿ ನಿವಾಸಿಗಳು ಅಂತ ನಮ್ಮ ಸ್ವಾಮೀಜಿಗಳು ಹೇಳಿದ್ರಲ್ಲ, ಅವತ್ತಿಂದ ಇರ್ತಕ್ಕಂತ ಒಂದು ಇತಿಹಾಸ ಪುರುಷರು ನಾವು ಇಲ್ಲಿ ಹಾಲ್ ಮತಸ್ಥರು ನಾವು. ಇದು 9 ವರ್ಷಕ್ಕೆ ನಡೀತಾ ಇದೆ. ಇನ್ನ ಬೇರೆ ಕಡೆನೂ ಇವಾಗ ನಮ್ಮ ಮಂಚಿನ ಬೆಲೆಯಲ್ಲಿ ನಡೀತದೆ, ಅದು 8-9 ಮೇ ಅಲ್ಲಿ ನಡೀತದೆ. ಮತ್ತೆ ವೀರಭದ್ರ ಸ್ವಾಮಿ ನಡೀತಾ ಇದೆ, ಅವತ್ತು ಸೇಮ್ ಬರೋ ತಿಂಗಳ ಮೇ ಅಲ್ಲಿ. ಈ ತರ ಎಲ್ಲಾ ಕಡೆನೂ ನಡೀತಾ ಇರ್ತದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ಬೀರದೇವರು, ಆನೆ ದೇವರು, ಚೌಡೇಶ್ವರಿ ಮತ್ತೆ ಸಿದ್ಧಿ ದೇವರುಗಳು ಎಲ್ಲಾ ಕಡೆ ನಡೀತದೆ. ಇದರಿಂದ ಜನಕ್ಕೂ ಒಳ್ಳೇದಾಗಬೇಕು. ಇಂಥ ಬರಗಾಲದಲ್ಲಿ ಮಳೆ ಬೆಳೆ ಎಲ್ಲ ಆಗಿ ಜನರಿಗೆ ಆರೋಗ್ಯ ಭಾಗ್ಯ ನೀಡ್ಲಿ ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ನಾವು ನಂದಗುಡಿ ದೇವರು 9 ವರ್ಷಕ್ಕೊಂದ್ಸಲ ಮಾಡ್ತಾ ಇದ್ದೀವಿ. ಕುಲಬಾಂಧವರೆಲ್ಲ ಸೇರಿ 27 ಕಂಬಿಯವರು ಇಲ್ಲಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹಿರಿಯರು ಮಾಡಿದಂತ ಭಕ್ತಿಗಳೆಲ್ಲ
ಹಿಂದೆಯಿಂದಾನು ನಾವು ತಲತಲಾಂತರದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದೇ ಈ ಸಲನೂ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಆ ದೇವರ ಕೃಪೆಯಿಂದ ಮುಂದೆ ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೇವೆ. ಈರ್ಗಾರ ಗುಡಿಗೆ ಪೂಜೆ ಆಯ್ತು, ಬಟ್ಟೆಗಳೆಲ್ಲ ಪೂಜೆ ಮಾಡಿ ಪೂಜೆ ಮಾಡಿದ್ದೀವಿ, ಒಳೆ ಪವಾಡ ಇಟ್ಟಿದ್ದೀವಿ. ಈ ಕಂಬಿಗಳು, ಈ 27 ಕಂಬಿ ನಮ್ದು ಏನಿದೆ ಈ ನಂದಗುಡಿ ದೇವರದು 27 ಕಂಬಿಯವರು ಸೇರಿ ಇಲ್ಲಿ ಮಾಡ್ತಾ ಇದ್ದೀವಿ. ಈ ಸಾವಿರಾರು ಜನಕ ಅನ್ನಸಂತರ್ಪಣೆ ಮಾಡಿ ಇಲ್ಲಿ ಈ ಅನುಕೂಲ, ಎಲ್ಲ ಅನುಕೂಲನೂ ಇಲ್ಲಿ ಮಾಡಿಕೊಟ್ಟಿದ್ದಾರೆ ಜನಗಳು, ಈ ಊರಿನ ಜನಗಳು ನಮ್ಗೆ. ಆದ್ರಿಂದ ಸೌಲಭ್ಯ, ಎಲ್ಲ ಸೌಲಭ್ಯಗಳು ಈ ಊರಿನ ಜನಗಳು ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಅದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಮುಂದೇನು ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಸಿದ್ಧಲಿಂಗ ಸ್ವಾಮಿಗಳು, ಆಲಂಗಿರಿ ಸಿದ್ಧಲಿಂಗ ಸ್ವಾಮಿಗಳು ಈ ಪವಾಡನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ನಮ್ಗೆ.
ಮಗ ಪೂಜಾರಿಗಳು ಅಣ್ಣಪ್ಪ, ಅಣ್ಣಪ್ಪ ಅಂತ. ನಮ್ದು ಕುಂಬ್ಳಹಳ್ಳಿ ಸ್ಥಳ.
ಇಲ್ಲಿ
ಪೂಜಾರಿಗಳು ನಾವೇನ. ಇವಾಗ 9 ವರ್ಷದಿಂದ ನಡೆಯುವ ಕಾರ್ಯ ಹೊಸದಾಗಿ ದೇವಸ್ಥಾನ ಕಟ್ಟಿ ಅಭಿವೃದ್ಧಿಯಾಗಿ ಮಾಡಬೇಕು ಅಂತನ ಎಲ್ಲ 10 ಜನ ಸೇರಿ ಅವ್ರನ್ನೆಲ್ಲ ಬೆಂಬಲ ಕೊಟ್ಟು ದುಡ್ಡುಗಳೆಲ್ಲ ಹಾಕಿ ಎಲ್ಲ ನಡ್ಸ್ಕೊಂಡು ಬಂದಿದ್ದಾರೆ. 27 ಕಂಬಿ ಇದೆ. 27 ಕಂಬಿನೂ ಸ್ವತಂತ್ರವಾಗಿ ಚೆಂದಾಗಿ ನಡೀತಾ ಇದೆ. ಇವಾಗ ಮುಖಂಡರುಗಳೆಲ್ಲ ಸೇರಿ, ಇವರೆಲ್ಲ ಸೇರಿ ಅದ್ದೂರಿಯಾಗಿ ನಡೀತಾ ಇದಪ್ಪ. ನಾಳೆ ಇದು ದೀಪಗಳು ತಕೊಂಡು ಅವ್ರವ್ರ ಮನೆಗೆ ಹೋಗೋದು. ಒಂದರಿಂದ ಒಂದು, ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು 27 ಕಂಬಿನೂ ನಡಿಬೇಕು. ನಮ್ದು ಪೂಜಾರಿ ಕಂಬಿ ಫಸ್ಟ್ ನಮ್ದು ನಡೀತದ. ಆಮೇಲೆ ಬಸವನ್ ಕಂಬಿ, ಬಸವನ್ ಕಂಬಿ ಆದ್ಮೇಲೆ ಹೂವಿನ ಕಂಬಿ, ಹಂಗೆ ಪ್ರತಿಯೊಬ್ಬರದ್ದು ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ, ಚಿಕ್ಕವ್ರವರೆಗೂ ಆದ್ಮೇಲೆ ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾರೆ.